Darshan ಅವರು ಅದೇ ಕಂಡೀಷನ್ಸ್ ಹಾಕೋದು, ನೀವು ಬಂದ್ರೆ ಇಲ್ಲೇ ಅವಾರ್ಡ್ ಮಾಡಿ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಆಮೇಲೆ ಮತ್ತೆ ನಾನು ಕನ್ನಡಕ್ಕಾಗಿ ಸಿನಿಮಾ ಮಾಡ್ತೀನಿ. ಸೊ ಈ ತರದೊಂದು ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನು?
ಈಗ darshan ಸರ್ ಹೇಳಿರೋದನ್ನ ಎಲ್ರೂ ಒಟ್ಟಿಗೆ ಧ್ವನಿ ಎತ್ತಿದ್ರೆ ಯಾವತ್ತೂ ಚೇಂಜ್ ಆಗ್ತಾ ಇತ್ತು ಅಲ್ವಾ? ಅವ್ರೊಬ್ರು ಹೇಳಿದ್ರು, ಅವ್ರನ್ನೊಂದು ಈಗ ನಮ್ಮ ಬೇರೆ ನಮ್ಮ ಒಂದು ಪ್ರಾಜೆಕ್ಟ್ಸ್ ಹಂಗೆ ಆಗುತ್ತೆ. ನಾವು ಯಾವುದೋ ಒಂದಕ್ಕೆ ಧ್ವನಿ ಎತ್ತಿದ್ರೆ ಅವಳಿಗೆ ಅಹಂಕಾರ, ಅವಳಿಗೆ ಆಟಿಟ್ಯೂಡು, ಅವಳಿಗೆ ಇದು ಅದು ಅಂತ ಹೇಳ್ಬಿಟ್ಟು ಮೂಲೆ ಗುಂಪು ಮಾಡ್ತಾರೆ. ಅಥವಾ ರೀಪ್ಲೇಸೇ ಮಾಡಿರೋದು ಉಂಟು, ಆಯ್ತಾ? ಅದು ಯಾಕೆ ಹೇಳ್ತಾ ಇದಾರೆ, ನಾವ್ ಎಲ್ಲಿ ಕನೆಕ್ಟ್ ಮಾಡ್ಕೋಬೇಕು ಅನ್ನೋದು ಯೋಚನೆ ಮಾಡೋಣ. ಸೊ ಒಬ್ಬರು ಮಾತಾಡಿದಾಗ ಆ ಸಿಚುವೇಶನ್, ಅದೇ ಎಲ್ಲರೂ ಮಾತಾಡಿದಾಗ ಸಿಚುವೇಶನ್.
ಇವಾಗ ರೀಸೆಂಟ್ ಸೈಮಾ ಅವಾರ್ಡ್ಸ್ ಆಯ್ತು. ಸೊ ಸೈಮಾ ಅವಾರ್ಡ್ಸ್ ಅಲ್ಲಿ ಕೆಲವೊಂದು ಇನ್ಸಿಡೆಂಟ್ ಆಯ್ತು. ಏನಪ್ಪಾ ಅಂದ್ರೆ ಕನ್ನಡದವ್ರಿಗೆ ಎಲ್ಲೋ ಒಂದ್ ಕಡೆ ಲಾಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ, ತುಂಬಾ ಇಂಪಾರ್ಟೆನ್ಸ್ ಕೊಡೋದಿಲ್ಲ ಅನ್ನೋದು. ಯಾಕಂದ್ರೆ ಎಲ್ಲ ಎದ್ದೋಗಿದ್ರು ವೇದಿಕೆ ಮೇಲೆ, ಆ ಟೈಮಲ್ಲಿ ಅವಾರ್ಡ್ನ ಕೊಟ್ಟರು. ಸೊ ಈ ತರ ಇನ್ಸಿಡೆಂಟು ತುಂಬಾ ಸಲ darshan ಅವ್ರು ಅವಾಗಲೇ ಹೇಳಿದ್ರು ಅವರು, ಸೈಮಾ ಅವಾರ್ಡ್ಸ್ ಇಲ್ಲೇ ಬಂದ್ ಮಾಡ್ಲಿ, ಅವಾಗಲೇ ನಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಸೊ ಇವಾಗ ಬೇರೆ ದುನಿಯಾ ವಿಜಯ್ ಅವರು ಅದೇ ಹೇಳಿದ್ರು, ನಮ್ಗೆ ಯಾಕೆ ಅಷ್ಟೊಂದು ನೆಗ್ಲೆಕ್ಟ್ ಮಾಡ್ತೀರಾ ಹಾಗೆ ಹೀಗೆ ಅಂತ. ಸೊ ಇದನ್ನೆಲ್ಲ ನೋಡುವಾಗ ನಿಮ್ಗೆ ಎಷ್ಟು ಬೇಸರ ಅನ್ಸುತ್ತೆ, ಕನ್ನಡದವ್ರನ್ನ ಎಲ್ಲೋ ಒಂದ್ ಕಡೆ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತಾ?
ಅದೇ ನಾನು ಹೇಳ್ತಾ ಇದ್ದೆ ಹಿಂದೆನೂ, ಕನ್ನಡದವ್ರಿಗೆ ಸ್ವಲ್ಪ ದೊಡ್ಡ ಮನ್ಸು and we are very simple people ಅಂತಂದ್ರೆ ನಾವು ತೋರ್ಸ್ಕೊಳ್ಳಲ್ಲ. ನಾವು ಎಷ್ಟೇ ಟ್ಯಾಲೆಂಟೆಡ್ ಆಗಿದ್ರು, ಎಷ್ಟು ಸಿನಿಮಾಗಳು ಪ್ರೂವ್ ಮಾಡಿದೀವಿ ನಾವು. ಆವಾಗ ಅಣ್ಣವ್ರ ಕಾಲದಿಂದನೂ ಅಷ್ಟೇ, ನಾವು ನಮ್ಮ ಸಿನಿಮಾಗಳನ್ನ ತಗೊಂಡೋಗಿ ರೀಮೇಕ್ ಮಾಡ್ಕೊಂಡು ಸೂಪರ್ ಸ್ಟಾರ್ಗಳಾಗಿರೋದು ಬೇರೆ ಲ್ಯಾಂಗ್ವೇಜ್ ಅವರು ಅಲ್ವಾ? ಆಮೇಲೆ ಈಗ ನಾವು ಪ್ಯಾನ್ ಇಂಡಿಯಾದಲ್ಲೂ ಫೇಮಸ್ ಆಗಿದ್ದೀವಿ, ಯಾರಿಗೇನು ಕಡಿಮೆ ಇಲ್ಲ ಅಂತ ತೋರಿಸಿದೀವಿ. Even from making to acting ಎಲ್ಲದರಲ್ಲೂ ನಾವು ಪ್ರೂವ್ ಮಾಡ್ಕೊಂಡಿದ್ದೀವಿ. ಬಟ್ ಏನಂತಂದ್ರೆ we are very simple people. ನಾವು ಯಾವುದನ್ನು ದಬಾಯಿಸಿ ಕೇಳಲ್ಲ, ಯಾವುದನ್ನು ಡಿಮ್ಯಾಂಡ್ ಮಾಡಲ್ಲ. ಈಗ ನಮ್ಮ ಕರ್ನಾಟಕದಲ್ಲೇ ನಾವು ಕನ್ನಡ ಮಾತಾಡಿ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದೀವಿ. ಯಾಕೆ ಅದು ಬಂದಿದೀವಿ ಅಂದ್ರೆ, ಏನೋ ಒಂದು ಭಾಷೆ ಅವ್ನು ಮಾತಾಡ್ತಾನೆ ಬಿಡು ಅಂತ ಬಿಟ್ವಿ ಅಲ್ವಾ? ಅದು ಬಿಡ್ತಾ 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 ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಯಾರು ನಮ್ಮ ಭಾಷೆ ಮಾತಾಡೋಕ್ಕೆ ರೆಡಿ ಇಲ್ಲ, ನಮ್ಮನ್ನೇ ಲಾಸ್ಟ್ ಹಾಕಿದ್ದಾರೆ.
ನಮ್ಮನ್ನೇ ಲಾಸ್ಟ್ ಹಾಕಿದ್ದಾರೆ.
ಆಮೇಲೆ ಏನೋ ಬದುಕ್ತಾನೆ ಬಿಡು, ಬದುಕೊಳ್ಳಿ ಬಿಡು, ಇರ್ತಾನೆ ಬಿಡು ಅಂತ ಬಿಟ್ವಿ. ಈಗ ನಮಗೆ ಬದುಕಕ್ಕೆ ಜಾಗ ಇಲ್ಲ ಇಲ್ಲಿ ಅಲ್ವಾ? ನಮ್ಮನ್ನೇ ಬರೀ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಡೆಗಣಿಸ್ತಾ ಇಲ್ಲ ರೀ, ನಮ್ಮ ನಾಡಲ್ಲೇ ನಮ್ಮನ್ನೇ ಕಡೆಗಣಿಸ್ತಾ ಇಲ್ಲ ಅಲ್ವಾ? ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಏನೋ ಒಂಥರ, ಇವನೇನೋ ಅನ್ಎಜುಕೇಟೆಡ್ ಅನ್ನೋ ಥರ ನೋಡ್ತಾರೆ. ಇಂಗ್ಲೀಷಲ್ಲಿ ಮಾತಾಡ್ಬಿಟ್ರೆ ಓ ಅಂತ ನೋಡ್ತಾರೆ. ಸೊ ಆ ಸ್ಥಿತಿಗೆ ನಾವು ತಲುಪಿಟ್ಟಿದೀವಿ. ಅಂದ್ರೆ ನಾವೆಲ್ಲ ಬಿಟ್ಕೊಟ್ಟು ಬಿಟ್ಕೊಟ್ಟು ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ. ಅಂದ್ರೆ ನಮ್ಗೇನಂತಂದ್ರೆ ನಾನು ಏನು ನನ್ನ ಕೆಪಬಿಲಿಟಿ ಏನು ಅಂತ ಅವನೇ ಅರ್ಥ ಮಾಡ್ಕೊಂಡು ನಮಗೆ ಜಾಗ ಕೊಡ್ತಾನೆ ಅಂತ ಆಗ್ಬಿಟ್ಟಿದೆ. ಅಳೋ ಮಕ್ಳಿಗೆ ಹಾಲು ಕೊಡೋದು, ಅದನ್ನ ನಾವು ತಿಳ್ಕೊಬೇಕೀಗ. ನಾವು ಡಿಮ್ಯಾಂಡ್ ಮಾಡೋಕೆ ಶುರು ಮಾಡ್ಬೇಕು, ಕಂಡೀಷನ್ಸ್ ಹಾಕಕ್ ಶುರು ಮಾಡ್ತೀಯಾ, ಇದು ಮಾಡು, ಹಿಂಗ್ ಮಾಡು, ಹಿಂಗಂದ್ರೆ ಬರ್ತೀವಿ, ಹಿಂಗ್ ಮಾಡಿದ್ರೆ ಮಾಡ್ತೀವಿ ಅಂತ ನಮ್ಮ ಡಿಮ್ಯಾಂಡ್ ನಾವು ಇಟ್ಟಿಲ್ಲ ಅಂತಂದ್ರೆ, ನಾವು ಧ್ವನಿ ಎತ್ತಲಿಲ್ಲ ಅಂತಂದ್ರೆ ಭಾರಿ ಕಷ್ಟ.
ಈ ವಿಷಯದಲ್ಲಿ ನಟರ ಬಗ್ಗೆ ಹೇಳೋದಾದ್ರೆ darshan ಅವರು ಅದೇ ಕಂಡೀಷನ್ಸ್ ಹಾಕೋದು, ನೀವು ಬಂದ್ರೆ ಇಲ್ಲೇ ಅವಾರ್ಡ್ ಮಾಡಿ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಆಮೇಲೆ ಮತ್ತೆ ನಾನು ಕನ್ನಡಕ್ಕಾಗಿ ಸಿನಿಮಾ ಮಾಡ್ತೀನಿ. ಸೊ ಈ ತರದೊಂದು ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಸ್ವಲ್ಪ ನಾನು ಅಬ್ಸರ್ವ್ ಮಾಡಿದ್ರಲ್ಲಿ ಏನಂತಂದ್ರೆ, ಈ ಟೆಕ್ನಿಷಿಯನ್ಸ್ ಅಲ್ಲಿ ಇರುವಂಥ ಒಂದು ಒಗ್ಗಟ್ಟು ನಮ್ಮ ಆರ್ಟಿಸ್ಟ್ಗಳಲ್ಲಿಲ್ಲ. They just leave it for individual. ಈಗ darshan ಸರ್ ಹೇಳಿರೋದನ್ನ ಎಲ್ಲರೂ ಒಟ್ಟಿಗೆ ಧ್ವನಿ ಎತ್ತಿದಿದ್ರೆ ಯಾವತ್ತೋ ಚೇಂಜ್ ಆಗ್ಬಿಡ್ತಾ ಇತ್ತು ಅಲ್ವಾ?
ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ.
ಅವರೊಬ್ರು ಹೇಳಿದ್ರು ಅವ್ರನ್ನೊಂದು. ಈಗ ನಮ್ಮ ಬೇರೆ ನಮ್ಮ ಒಂದು ಪ್ರಾಜೆಕ್ಟ್ಸ್ ಅಲ್ಲೂ ಹಾಗೆ ಆಗುತ್ತೆ. ನಾವು ಯಾವುದೋ ಒಂದಕ್ಕೆ ಧ್ವನಿ ಎತ್ತಿದ್ರೆ ಅವಳಿಗೆ ಅಹಂಕಾರ, ಅವಳಿಗೆ ಆಟಿಟ್ಯೂಡು, ಅವಳಿಗೆ ಇದು ಅದು ಅಂತ ಹೇಳ್ಬಿಟ್ಟು ಮೂಲೆ ಗುಂಪು ಮಾಡ್ತಾರೆ, ಅಥವಾ ರೀಪ್ಲೇಸೇ ಮಾಡಿರೋದು ಉಂಟು, ಆಯ್ತಾ? ಅದು ಯಾಕೆ ಹೇಳ್ತಾ ಇದಾರೆ, ನಾವ್ ಎಲ್ಲಿ ಕರೆಕ್ಟ್ ಮಾಡ್ಕೋಬೇಕು ಅನ್ನೋದು ಯೋಚನೆ ಮಾಡಲ್ಲ. ಸೊ ಒಬ್ಬರು ಮಾತಾಡಿದಾಗ ಆ ಸಿಚುವೇಶನ್ ಆಗುತ್ತೆ, ಅದೇ ಎಲ್ಲರೂ ಮಾತಾಡಿದಾಗ ಸಿಚುವೇಶನ್ ಬೇರೆ ಥರ ಆಗುತ್ತೆ. ಸೊ ಆರ್ಟಿಸ್ಟಲ್ಲಿ I think ಒಗ್ಗಟ್ಟಿನ್ನೂ ಬಂದಿಲ್ಲ.
ಇನ್ನೂ ಸ್ವಲ್ಪ ಬೇಕು.
ವೆರಿ ಇಂಡಿವಿಜುವಲ್ ಆಗೇ ಯೋಚನೆ ಮಾಡ್ತಾರೆ. ನಾನು ಸೇಫ್ ಆಗಿದ್ರೆ ಸಾಕು, ನನಗೆ ಬಂದರೆ ಸಾಕು, ನನಗೆ ಅವ್ರು ಕರೆದ್ರೆ ಸಾಕು, ನನಗೆ ಅವ್ರು ಅವಾರ್ಡ್ ಕೊಟ್ಟರೆ ಸಾಕು. ಇವತ್ತು ನಾನು ಹಿಂಗೆ ಮಾತಾಡ್ಬಿಟ್ರೆ ಅವ್ರು ನಾಳೆ ದಿವಸ ಹಿಂಗೆ ಮಾಡಿಬಿಟ್ರೆ why should I talk ಅನ್ನೋ ಥರ ಆಗ್ಬಿಡತ್ತೆ. ಸೊ ನಿಮ್ಮಲ್ಲಿ ಟೆಕ್ನಿಷಿಯನ್ಸ್, ನಿಮ್ಮ ಮೀಡಿಯಾದವ್ರನ್ನೂ ನಾನು ನೋಡಿದ್ದೀನಿ, ನಿಮ್ಗೆ ಸಿಕ್ಕಾಪಟ್ಟೆ ಒಗ್ಗಟ್ಟಿದೆ ನಿಮ್ಮಲ್ಲಿ. ಟೆಕ್ನಿಷಿಯನ್ಸನ್ನು ನಾನು ನೋಡಿದ್ದೀನಿ. ಅವ್ರು ಒಬ್ರಿಗೆ ಯಾರಿಗಾರ ಏನೋ ತೊಂದರೆ ಆಯಿತು ಅಂತಂದರೆ ಎಲ್ಲರೂ ಗ್ರೂಪ್ಗಳು ಮಾಡ್ಕೊಂಡಿದ್ದಾರೆ. ಅದು ಜಸ್ಟ್ ಇಶ್ಯೂ. ನಮ್ಮ ಇಂಡಸ್ಟ್ರಿಲಿ ಏನಾಗುತ್ತೆ ಅಂತಂದರೆ, ಎಷ್ಟೋ ಸಲ ನಾವು ರೀಪ್ಲೇಸ್ ಆದ್ರೆ ನಮಗೆ ಗೊತ್ತಿರಲ್ಲ, ಆ ಜಾಗಕ್ಕೆ ಇನ್ನೊಬ್ರು ಹೋಗಿ ಮಾಡಿರ್ತಾರೆ. ಅವ್ರು ಕೇಳೂ ಇರಲ್ಲ, why you are replacing her, ಏನು ಪ್ರಾಬ್ಲಮ್ಮು ಅಂತ ನೀನು ಅಲ್ಲೂ ಯಾರೂ ಕೇಳಲ್ಲ. ಸೊ ಬರೀ ಇಂಡಿವಿಜುವಲ್ ಆಗೇ ಯೋಚನೆ ಮಾಡ್ಕೊಂಡು ಹೋದಾಗ ಇವಾಗಲ್ಲ, ಇನ್ನು ಮುಂದಕ್ಕೂ ನಾವು ಈ ಸಮಸ್ಯೆನ ಎದುರಿಸ್ತಾನೆ ಇರಬೇಕಾಗತ್ತೆ. ಓ darshan ಸರ್ ಹೆಂಗಂದ, ಬೇಡ darshan ಸರ್ ಬೇಡ, ಬೇರೆಯವ್ರನ್ನ ಕರೆಯೋಣ ಬಿಡಿ, ಯಾರು ಹೋಗ್ಬಿಡ್ರಿ, ಅವಾಗ ಕಲ್ತ್ಕೋತಾರೆ ಅವರು ಅಲ್ವಾ? So that is the thought process. ಒಗ್ಗಟ್ಟು ನಮ್ಮಲ್ಲಿದ್ದರೆ ಯಾರು ಏನೂ ಮಾಡೋಕ್ಕಾಗಲ್ಲ.
Thank you madam, ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಮ್ಮ ಕನ್ನಡದ ಬಗ್ಗೆ ತುಂಬ ಅಭಿಮಾನ ಇಟ್ಕೊಂಡು ಯಾವ ಥರ ಒಗ್ಗಟ್ಟಾಗಿ ಇರಬೇಕು ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ರಿ. Thank you madam. ನಿಮ್ಮ ಪ್ರಾಜೆಕ್ಟ್ ಆಲ್ the best.
Thank you.